ನಪ್ಪೇರಿ ಆಗ್ತಿತ್ತೆ ನಿನ್ನ ದದಿ ಸಿಬ್ಬರಿಲ್ಲು ಆಸೆ ಮಾಡಿದ್ದು ನೀನ ಮಾಡಿದ್ದು.
ಹಾಯ್, ಹಲೋ, ನಮಸ್ಕಾರ.
ಸಾರ ಮಾಡಿದ್ದು ನಿನ್ನೆ ಹಿಂಗೆ, ಮನೆ ಹಿಂಗೆ, ನಾನು ನಿಬ್ಬ ನಿಮ್ಮ ನನ್ನ ಹತ್ರ ತುರ್ತಾಗ್ತಿದ್ದಾರೆ, ಅಮ್ಮ ಅದರ ಆಗ್ತಿದ್ದಾರೆ.
ಹೋಗು, ಸ್ಕೂಟಿಲಿ ಆಟಾಡು.
ಕೊಡ್ತೀಯಲ್ಲ.
ಅವಳದೊಂದು ಬ್ಯಾಗ್ ಹಾಕೊಂಡು ಹೋಗೋದು ಅಷ್ಟೆ. ಹಾಯ್, ಹಲೋ, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಇವತ್ತಿನ ಬ್ಲಾಗಿಗೆ ಸ್ವಾಗತನ ಕೊಡ್ತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು ನಾನು ಈವ್ನಿಂಗ್ ಇಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ನೈಟ್ ಡಿನ್ನರ್ಗೋಸ್ಕರ ಏನು ಅಡುಗೆ ಮಾಡಿದೆ ಅಥವಾ ನೈಟ್ ರುಟೀನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ವಿಡಿಯೋನ ಫುಲ್ಲಾಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೀನಿ. ಸೊ ನಿನ್ನೆ ಹಬ್ಬ ಇತ್ತು, ಮಂಗಳವಾರ. ಹೆವಿ ಭರ್ಜರಿ ಅಡುಗೆ ಎಲ್ಲ ಮಾಡಿದ್ದೆ. ಸೊ ಅದೇ ಇವತ್ತಿನ ಮಧ್ಯಾಹ್ನಕ್ಕೂ ಇತ್ತು ಸಾರು ಅದೆಲ್ಲ. ಹಾಗಾಗಿ ರಾತ್ರಿ ಸಿಂಪಲ್ ಆಗಿ ಒಂದು ಮೆಂತ್ಯ ಕಾಳಿನ ಚಟ್ನಿ ಮಾಡ್ಕೊಳ್ಳೋಣ ಅಂತ ಮಾಡಿದ್ದೆ. ಸೊ ಆ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೂಟ್ ಮಾಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಇವಳು ವಿಡಿಯೋ ಮಾಡೋಕ್ಕಂತೂ ಬಿಡಲ್ಲ, ಹಾಗಾಗಿ ರೆಸಿಪಿನ ಡೈರೆಕ್ಟಾಗಿ ನೋಡ್ಕೊ ಬನ್ನಿ.
ಈ ರೆಸಿಪಿ ಮಾಡೋದು ಸಿಕ್ಕಾಪಟ್ಟೆ ಈಸಿ ಆಯಿತಾ. ಒಂದು 2 ಸ್ಪೂನಷ್ಟು ಎಣ್ಣೆ ತೊಗೊಂಡು ಅದಕ್ಕೆ ಆದಮೇಲೆ 1.5 ಸ್ಪೂನಷ್ಟು ಮೆಂತ್ಯ ಕಾಳನ್ನ ತೊಗೊಂಡಿದ್ದೀನಿ, ಸಣ್ಣ ಸ್ಪೂನು. ಹಾಗೆ ಅದರಲ್ಲಿ ಒಂದು ಅರ್ಧ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ, ಒಂದು 10 ಕಾಳು ಧನಿಯಾ ತೊಗೊಂಡು ಮೆಂತ್ಯ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಂದ್ರೆ ರೆಡ್ ಕಲರ್ ಆಗೋ ತನಕ ಫ್ರೈ ಆದಮೇಲೆ ಒಂದು 6-7 ಬೆಳ್ಳುಳ್ಳಿ, ಕರಿಬೇವು ಸ್ವಲ್ಪ ಜಾಸ್ತಿನೇ ಹಾಕಿದೆ, ಏನೂ ತೊಂದರೆ ಇಲ್ಲ, ಅದ್ರದ್ದೇನು ಫ್ಲೇವರ್ ಗೊತ್ತೇ ಆಗಲ್ಲ. ಹಾಗೆ ಒಂದು ದೊಡ್ಡ ಗೆಡ್ಡೆ ಅಷ್ಟು ಈರುಳ್ಳಿನ ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸನ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಇವಾಗ ಹುಣಸೆ ಹುಳಿ ರುಚಿಗೆ ತಕ್ಕಷ್ಟು, ಸ್ವಲ್ಪ ಕಾಯಿ ತುರಿ, ಕಾಯಿ ತುರಿ ಹಾಕದಿದ್ರೂ ಆಗುತ್ತೆ, ಹಾಕಿದ್ರೂ ಆಗುತ್ತೆ, ಅದರಲ್ಲಿ ಏನು ವ್ಯತ್ಯಾಸ ಬರಲ್ಲ. ಸ್ವಲ್ಪ ಬೆಲ್ಲ, ಹಾಗೆ ಒಂದು ಸ್ವಲ್ಪ ಉಪ್ಪು. ಇವಾಗ ಸ್ಟವ್ನ ಆಫ್ ಮಾಡಿ ಇದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿದರೆ ಆಯಿತು.
ಮೀಮಿ ಜೊತೆ ಆಟ ಆಡೋದು, ನಂದು ಯೋಗ ಮ್ಯಾಟು, ಅವಳಿಗೆ ಇದೇ ಥರದ್ದು ಬೇಕು. ಎಕ್ಸರ್ಸೈಸ್ ಆ ಥರ ಮಾಡೋದಾ? ಸೊ ನಮ್ಮ ಐಶು ಒಂದು ಹೊಸ ಹೋಟೆಲ್ ಓಪನ್ ಮಾಡಿದ್ದಾಳೆ, ಸ್ನ್ಯಾಕ್ಸ್ ಅಂಗಡಿ. ಸೊ ಅದು ಯಾವ ಥರ ವ್ಯಾಪಾರ ಮಾಡ್ತಾಳೆ, ಅವಳ ಮಾತುಕತೆ ಏನು ಅಂತ ನೋಡ್ಕೊಂಬನ್ನಿ. ರೀಸೆಂಟಾಗಿ ನಮಗೆ ನಿಪ್ಪಟ್ಟು ಮಸಾಲ, ಬೇಲ್ಪೂರಿ ಅಥವಾ ಬನ್ ಮಸಾಲ ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಯಿತಾ. ಹಾಗಾಗಿ ತರಿಸಿದ್ವಿ. ನನ್ನ ಒಂದು ಹಲ್ಲು ಪ್ರಾಬ್ಲಮ್ ಆಗಿತ್ತು, ರೂಟ್ ಕೆನಾಲ್ ಮಾಡಿಸ್ತಾ ಇದ್ದೆ. ಸೊ ರೂಟ್ ಕೆನಾಲ್ದು ಟ್ರೀಟ್ಮೆಂಟ್ ತಗೊಂಬಂದು ನಾನು ಅದನ್ನ ತಿಂತಾ ಇದ್ದೆ ಕಷ್ಟಪಟ್ಟು ಒಂದೇ ಸೈಡು. ಸೊ ಹಾಗೆ ಕಷ್ಟ ಆದರೂ ಅದನ್ನು ತಿನ್ನೋದು ಮಾತ್ರ ಬಿಡಲ್ಲ. ಆ ಥರ ಆಸ್ಪತ್ರೆಗೆ ಹೋಗಿ ಡೈರೆಕ್ಟ್ ನಿಪ್ಪಟ್ಟು ಮಸಾಲ ಅಂಗಡಿಗೆ ಹೋಗಿ ನಿಪ್ಪಟ್ಟು ಮಸಾಲ, ಬನ್ ಮಸಾಲ ತೊಗೊಂಬಂದು ಕಷ್ಟ ಬಿದ್ದು ತಿಂತಾ ಇದ್ದೆ. ಸೊ ನಮ್ಮ ಐಶು ಅದೇ ಕಾನ್ಸೆಪ್ಟ್ ಇಟ್ಕೊಂಡು ಯಾವ ಥರ ಆಟ ಆಡಿದ್ಲು ಅಂತ ನೋಡ್ಕೊಬನ್ನಿ.
ಏನು ಕೇಳಿದ್ರು ಇಲ್ಲ.
ಮೇಡಮ್, ಒಂದು ಪ್ಲೇಟ್ ಬನ್ ಮಸಾಲ ಕೊಡಿ, ಓಕೆನಾ?
ನಮಗೊಂದು.
ನಿಂಗಲ್ಲ, ಅಮ್ಮಗೆ.
ಒಂದು ಪ್ಲೇಟ್ ಮಾಡಿ.
ಒಂದು ಪ್ಲೇಟ್ ಬಾರಲ್ಲ.
ಯಾಕೆ?
ಅಮ್ಮಗೆ ಬಾತ. ಏ, ಬರಕ್ಕಾಗಲ್ಲ.
ಮೇಡಮ್, ಮಸಾಲೆ ಪೂರಿ ಇದೆಯಾ ಮೇಡಮ್?
ಹ್ಞೂ, ಮಸಾಲೆ ಪೂರಿ ಇದೆ.
ಎಷ್ಟು ಪ್ಲೇಟು?
ಈಗ ನೆಕ್ಸ್ಟ್.
2 ಪ್ಲೇಟ್ ಮಸಾಲೆ ಪೂರಿ, ಫುಲ್ ಖಾರ ಕಡಿಮೆ ಹಾಕ್ಕೊಡಿ. ಆನೆ ಕೊಡ್ತೀರಾ ಮೇಡಮ್? ಆನೆ ಕೊಡಿ.
ಅಬ್ಬ.
Thank you.
Thank you.
I love you.
ಅಬ್ಬ.
I
E ನಾವು
love you. I love you.
ಅಬ್ಬ ಉಪ್ಪ.
ಹೌದಾ? ನಮಗಿನ್ನು ಏನೇನಿದೆ?
ಇದೆ.
ಏನು?
ಇದು.
ಅದೇನು?
ಇದು ಒಂದೇ.
ಅದೇನು ಬನ್ ಮಸಾಲಾನಾ?
ನಂಗೊಂದು.
ನಟ್ಕೊಡ್ರಿ ಮಾಡ್ಬಿಟ್ಟು.
ಉಪ್ಪು.
ಉಪ್ಪು. Thank you. Thank you. ತಗೊಳ್ಳಿ ಮೇಡಮ್.
ಬೇಕು.
ಎಲ್ಲಿ?
ಇದಕ್ಕೆಲ್ಲ.
ತಿಂದಾಯ್ತು.
ಬೇಕು.
ಬನ್ ಮಸಾಲ ತಿಂದಾಯ್ತು.
ತಿನ್ನಕ್ಕಾಗಲ್ಲ.
ಮತ್ತೇನ್ ನಿಮ್ ಹೋಟ್ಲ್ ಇಡೋದು ನೀವು ತಿನ್ನಕ್ಕಾಗಲ್ಲ ಅಂದ್ರೆ?
ಇದಕ್ಕೆ.
ದುಡ್ಡೆಷ್ಟಾಯ್ತು? ದುಡ್ಡೆಷ್ಟಾಯ್ತು ರೀ?
ಇದು.
ಅಮೌಂಟ್ ಎಷ್ಟು ಕೊಡ್ಲಿ? ಫ್ರೀನಾ? ಸಾಗರ್ ಮಾಮಗೇನೋ ಬೇಕಂತ, ಏನ್ ಬೇಕು ಕೇಳು.
ಏನ್ ಬೇಕು?
ಮೇಡಮ್, ಬಾಯ್.
ನಾಯಿ ಬೇಕಲ್ಲ.
ಅಲ್ಲ, ಬಾಯ್, ನಾಳೆ ಬರ್ತೀವಿ, ಓಕೆನಾ?
ಇಲ್ಲ.
ಪ್ಲೀಸ್, ನಾಳೆ ಬರ್ತೀವಿ. ನೀವು ತಿನ್ನಕ್ಕೂ ಕೊಡಲ್ಲ, ಏನೂ ಇಲ್ಲ, ಕೊಟ್ಟಿದ್ದು ವಾಪಸ್ ಇಸ್ಕೋತೀರಾ. ಸರಿ, ಬಾಯ್, ಓಕೆ.
ಐಶು ಜೊತೆ 1 ಅವರ್ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಅನ್ನಕ್ಕಿಡಬೇಕು ಅಂತ ಬಂದೆ. 8 ಗಂಟೆ ಆಗಿತ್ತಾಯ್ತಾ ಅನ್ನಕ್ಕಿಡಬೇಕಾದ್ರೆ, ಇಲ್ಲಾಂದರೆ 7:30ಗೆ ಅನ್ನ ರೆಡಿ ಆಗ್ತಿರತ್ತೆ ಮಾಮೂಲಿಯಾಗಿ. ನಾನು ಕೆಂಪಕ್ಕಿ ಅನ್ನ ಊಟ ಮಾಡೋದು, ಅದು ಬಸ್ತ ಅನ್ನ ಮಾಡ್ತಾರಲ್ಲ ಆ ಥರ ಮಾಡೋದು. ಅದು 7:30ಗೆ ರೆಡಿ ಆಗ್ತಿರತ್ತೆ. ಕುಕ್ಕರ್ ಆಗಿದ್ದರಿಂದ ಸ್ವಲ್ಪ ನಿಧಾನಕ್ಕೆ ಮಾಡಿದೆ. ಇವಳು ಐಶು ಕೂಡ ಹಠ ಮಾಡ್ತಿದ್ಲು, ಏನಾದರೂ ಕೊಡು ಏನಾದರೂ ಕೊಡು ಅಂತ. ಏನಾದರೂ ಹಾಳು ಮೂಳು ಕೊಡೋಕ್ಕಿಂತ ಒಂದು ಸ್ವಲ್ಪ ಒಂದು ಬಟ್ಲಿಗೆ ಮೊಸರು ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಕೊಟ್ಟರೆ ಆರಾಮಾಗಿ ತಿಂತಾ ಇರ್ತಾಳೆ. ಇವತ್ತು ನನಗೆ ಬೇರೆ ಅಡುಗೆ ಮಾಡೋಕ್ಕೂ ಇತ್ತು, ಹಾಗಾಗಿ ಅವಳಿಗೆ ಅದನ್ನು ಕೇಳಿದ ತಕ್ಷಣ ಕೊಟ್ಟೆ. ಇಲ್ಲಾಂದರೆ ನಾನು ಊಟ ಸಂಜೆ ಸ್ನ್ಯಾಕ್ಸ್ ಆದಮೇಲೆ ಜಾಸ್ತಿ ಏನೂ ಕೊಡಲ್ಲ, ಯಾಕೆಂದರೆ ಮತ್ತೆ ರಾತ್ರಿ ಊಟ ಮಾಡಲ್ಲ ಅಂತ. ಮೊಸರಲ್ಲ ಏನು ಹೊಟ್ಟೆ ತುಂಬಲ್ಲ ಬಿಡಿ ಅಂತ ಹೇಳಿಬಿಟ್ಟು ಕೊಟ್ಟಿದ್ದೀನಿ. ಇವಾಗ ಮೆಂತ್ಯಕಾಳಿನ ಚಟ್ನಿ ಫ್ರೈ ಮಾಡಿಟ್ಟಿದ್ನಲ್ಲ, ಅದು ಕೂಡ ತಣ್ಣಗಾಗಿತ್ತು. ಮಿಕ್ಸಿ ಮಾಡೇ ಬಿಡೋಣ, ಆಮೇಲೆ ಊಟ ಟೈಮಿಗೆ ಗಡಿಬಿಡಿ ಆಗತ್ತೆ ಅಂತ ಹೇಳಿಬಿಟ್ಟು ಒಂದೇ ಸತಿ ಎಲ್ಲ ಕೆಲಸ ಮುಗಿಸ್ಕೊಂಡ್ರೆ ಒಂಥರ ಆರಾಮ. ಇಲ್ಲಾಂದರೆ ಪದೇ ಪದೇ ಬರೋದು, ಒಂದೊಂದೇ ಕೆಲಸ ಮಾಡೋದು, ಅದೆಲ್ಲ ನನಗೆ ಇಷ್ಟ ಆಗಲ್ಲ. ಏನು ಗೊತ್ತಾ, ರಾತ್ರಿ ಅಡುಗೆ ಮಾಡೋದೇ ನನಗಿಷ್ಟ ಇಲ್ಲ. ಮಧ್ಯಾಹ್ನಕ್ಕೆ ಎಲ್ಲ ಮುಗಿಸ್ಬಿಡ್ಬೇಕು ಅಂತ 10-11 ಗಂಟೆ ಅಷ್ಟೊತ್ತಿಗೆ ಅಡುಗೆ ಕಾರ್ಯಕ್ರಮ ಮುಕ್ತಾಯವಾಗಿರಬೇಕು ಅಂತ ಅಂದ್ಕೊತೀನಿ. ಸಂಜೆ ಸ್ನ್ಯಾಕ್ಸ್ ಮಾಡೋದು ನಂಗೊಂಥರ ಬೋರೆ. ಒಂದೊಂದು ದಿನ ಹಣ್ಣು ಕೊಟ್ಟು ಸುಧಾರಿಸ್ತೀನಿ ಐಶುಗೆ, ಆ ಥರ ನಾನು. ಬಟ್ ಏನೂ ಮಾಡೋಕ್ಕಾಗಲ್ಲ, ಇವತ್ತು ಯಾವುದೇ ರೆಸಿಪಿ ಅಂದರೆ ಯಾವುದೇ ಸಾಂಬಾರು ಏನೂ ಇರಲಿಲ್ಲಲ್ಲ, ಹಾಗಾಗಿ ಮಾಡಲೇಬೇಕಾಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕಲರ್ಫುಲ್ಲಾಗಿ ಬಂದಿದೆ, ಟೇಸ್ಟು ಅಷ್ಟೇ ಚೆನ್ನಾಗಿರತ್ತೆ ಆಯಿತಾ. ನೀವು ಟ್ರೈ ಮಾಡ್ಬೋದು. ಮೆಂತ್ಯಕಾಳು ಕಹಿ ಬರುತ್ತೆ ಹಾಗೆ ಹೀಗೆ ಅಂತ ಯೋಚನೆ ಮಾಡ್ತಾಯಿದ್ರೆ ಸ್ವಲ್ಪ ಅದ್ರದ್ದು ಫ್ಲೇವರ್ ಬರುತ್ತೆ, ಕೈಯ ಕೈಯ ಅಂತ ಏನು ಅನಿಸಲ್ಲ. ಹಾಗಲಕಾಯಿ ಪಲ್ಯ ಎಲ್ಲ ತಿಂದ ಕಹಿ ಅಂತ ಅನ್ಸತ್ತಲ್ಲ, ಆ ಥರ ಎಲ್ಲ ಏನಾಗಲ್ಲ. ಮೆಂತ್ಯಕಾಳಿನ ಫ್ಲೇವರ್ ಬರುತ್ತೆ. ಸೊ ಇಷ್ಟ ಆಗುತ್ತೆ, ಟ್ರೈ ಮಾಡಿ. ಇದು ಒಂದೊಂದು ಸತಿ ಈ ಥರದ್ದೆಲ್ಲ ತಿಂತಾ ಇರಬೇಕು, ದೇಹಕ್ಕೂ ಒಳ್ಳೆಯದು ಅಂತ ಹೇಳ್ತಾರಲ್ವ, ಹಾಗಾಗಿ. ಇವಾಗ ಅದಕ್ಕೆ ಸಿಂಪಲಾಗಿ ಒಂದು ಒಗ್ಗರಣೆ. ನಾನು ಏನು ಗೊತ್ತಾ, ಸ್ವಲ್ಪ ಎಣ್ಣೆ ಜಾಸ್ತಿ ಆಯಿತು, ಫ್ರೈ ಮಾಡೋಕ್ಕೂ ಸ್ವಲ್ಪ ಎಣ್ಣೆ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಇವಾಗ ಒಗ್ಗರಣೆಗೂ ಸ್ವಲ್ಪ ಎಣ್ಣೆ ಆಯಿತು. ಇಷ್ಟೆಲ್ಲ ಏನು ಎಣ್ಣೆ ಬೇಕಂತಿಲ್ಲ, ಒಂದೊಂದು ಸ್ಪೂನ್ ಹಾಕ್ಕೊಳ್ಳಿ ಸಾಕಾಗತ್ತೆ. ನಾನು ಎರಡೆರಡು ಸ್ಪೂನಷ್ಟು ಹಾಕಿದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಆಯಿತು. ಸಾಸಿವೆ, ಉದ್ದಿನಕಾಳು, ಕರಿಬೇವು ಅಷ್ಟೇ ಹಾಕಿದ್ದು ನಾನು ಒಗ್ಗರಣೆಗೆ. ಒಂದು ಸ್ವಲ್ಪ ಹಿಂಗೆ ಹಾಕಿದೆ. ಹಿಂಗೆ ಹಾಕೋ ಹುಚ್ಚು ನಾನು, ಒಂದು ಸ್ವಲ್ಪ ಎಲ್ಲದಕ್ಕೂ ಒಗ್ಗರಣೆಗೆ ಹಿಂಗೆ ಹಾಕೋದು, ಹಾಗಾಗಿ ಅದೇ ಅಭ್ಯಾಸ. ಇವಾಗ ಇದೇ ಮಸಾಲಾನ ಹಾಕಿ ಒಂದು ಕುದಿ ಬರ್ಸಿಟ್ರೆ 2-3 ದಿನ ಆದರೂ ಏನು ಹಾಳಾಗಲ್ಲ. ಸ್ವಲ್ಪ ಬಿಸಿ ಮಾಡ್ತಾ ಇರಬೇಕು, ಇಲ್ಲಾಂದರೆ ಹಾಳಾಗ್ಬೋದು, ಕಾಯಿ ಹಾಕಿದ್ದೀವಲ್ವ ಹಾಗೆ. ಅದು ಕುದಿ ಬರೋಷ್ಟೊತ್ತಿಗೆ ಮಧ್ಯಾಹ್ನ ತೊಳೆದಿದ್ದ ಪಾತ್ರೆ ಎಲ್ಲ ಜೋಡಿಸ್ಕೊಬಿಡೋಣ ಅಂತ. ಆಮೇಲೆ ರಾತ್ರಿ ಪಾತ್ರೆ ತೊಳೆಯೋಕೆ ಈಸಿ ಆಗುತ್ತಲ್ಲ. ಪಾತ್ರೆ ಕಾರ್ಯಕ್ರಮ ಎಷ್ಟಾದರೂ ಮುಗಿಯಲ್ಲ ಆಯಿತಾ, ಡೈಲಿ ಇದೇ ನಮ್ಮ ರುಟೀನ್ ಆಗಿಬಿಡುತ್ತೆ.
ಹಾಗೆ ಸಂಕ್ರಾಂತಿಗೆಲ್ಲ ಮನೆ ಕ್ಲೀನಾಗಿತ್ತು, ಕಿಚನೆಲ್ಲ ಡೀಪ್ ಕ್ಲೀನ್ ಮಾಡಿದ್ದೆ. ನಂಗೊಂಥರ ಖುಷಿ, ಇನ್ನೊಂದು ವಾರ ಒಂಥರ ಖುಷಿ, ಕ್ಲೀನ್ ಕ್ಲೀನ್ ಇರುತ್ತಲ್ಲ, ಮತ್ತು ಅದೇ ಥರ ಡಸ್ಟೆಲ್ಲ ಆಗಿರುತ್ತೆ, ಏನಾದ್ರು ಚೆಲ್ಲೋದು, ಆಮೇಲೆ ಅಯ್ಯೋ ಯಾರು ಕ್ಲೀನ್ ಮಾಡ್ತಾರೆ ಪದೇ ಪದೇ ಅಂತ ಅಂದ್ಕೊಂಡು ಕ್ಲೀನ್ ಮಾಡೋದು. ಬಟ್ ಕ್ಲೀನಾಗಿದ್ದು ಒಂದು ವಾರ ಮಾತ್ರ ಒಂಥರ ಖುಷಿ, ಮನ್ಸಿಗೆ ನೆಮ್ಮದಿ ಆಗಿರುತ್ತೆ. ಒಂಥರ OCD ಥರ ಆಗಿಬಿಟ್ಟಿದ್ದೀನಿ. ಸ್ವಲ್ಪ ಏನಾದರೂ ಕ್ಲೀನ್ ಮಾಡಲಿಲ್ಲ, ಡಸ್ಟ್ ಇದೆ ಅಂದರೆ ಉದಾಸೀನ ಆದರೂ ನನ್ನ ತಲೆಯಲ್ಲಿ ಅಯ್ಯೋ ಕ್ಲೀನ್ ಮಾಡಿಬಿಡೋಣ ಕ್ಲೀನ್ ಮಾಡಿಬಿಡೋಣ ಅಂತ ಅನಿಸ್ತಾ ಇರುತ್ತೆ. ಯಾರೆಲ್ಲ OCDಗಳಿದ್ದೀರಾ ಅಂತ ಕಮೆಂಟ್ ಮಾಡಿ. ಸೊ ನಾನು ಸ್ವಲ್ಪ ಬರ್ತಾ ಬರ್ತಾ ಇವಾಗ ಒಂಥರ ಅದೇ ಥರ ಆಗಿದ್ದೀನಿ. ಎಷ್ಟು ಚೆಂದ ಆರ್ಗನೈಸ್ ಮಾಡಿದ್ದೀನಲ್ಲ ಅಂತ ನಾನೇ ಹೇಳ್ಕೊಳ್ಳೋದು, ನಿಮಗೂ ಹಂಗೆ ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಇವಾಗ ನೋಡಿ ಎಷ್ಟು ಸಖತ್ತಾಗಿ ರೆಡಿಯಾಗಿದೆ. ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕಿ ಒಂದು ಕುದಿ ಬರ್ಸಿಟ್ಟಿದ್ದೆ, ಅಂದರೆ ರೈಸ್ ಜೊತೆ ತಿನ್ನೋದಲ್ವ, ಹಾಗಾಗಿ ಒಂದು ಸ್ವಲ್ಪ ತೆಳು ಮಾಡಿದ್ದೀನಿ ಅಷ್ಟೇ. ಇವತ್ತಿನ ಡಿನ್ನರ್ ನೋಡಿ ಈ ಥರ ಇದೆ. ಬೆಳಗ್ಗೆ ಸ್ವಲ್ಪ ಶಾವಿಗೆ ಬಾತ್ ಉಳಿದಿತ್ತು, ಹಾಗಾಗಿ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅನ್ನ, ಚಟ್ನಿ, ಉಪ್ಪಿನಕಾಯಿ, ಹಪ್ಪಳ ಇದ್ದರೆ ಇನ್ನೂ ಚೆನ್ನಾಗಾಗತ್ತೆ. ನಮ್ಮ ಐಶು ನನ್ನ ತಟ್ಟೆಯಲ್ಲಿ ಅಂದರೆ ಶಾವಿಗೆ ಬಾತಲ್ಲಿ ಶೇಂಗಾ ಇರುತ್ತಲ್ಲ ಅದಿಷ್ಟ, ಹಾಗಾಗಿ ಶೇಂಗಾ ಮಾತ್ರ ತಗೊಂಡೋದ್ಲು. ಅವಳಿಗೆ ಊಟ ಮಾಡಿಸ್ಬೇಕು, TV ಹಾಕಿದ್ದೆ, ಸ್ವಲ್ಪ TV ನೋಡ್ತಾಯಿದ್ರು ಊಟ ಮಾಡ್ತಾಳ ಅಂತ, ಇಲ್ಲ. ಸೊ ಬಲವಂತವಾಗೇ ಊಟ ಮಾಡಿಸ್ಬೇಕು. ಬರ್ತಾ ಬರ್ತಾ ಊಟ, ನಿದ್ರೆ ಎಲ್ಲದೂ ಕಡಿಮೆ, ಬರೀ ಆಟ ಆಗಿ ಹೋಗಿದೆ. ಸೊ ನಮ್ಮ ಯಜಮಾನ್ರಿಗೂ ಇಷ್ಟ ಆಯಿತು ಆ್ಯಂಡ್ ನನಗಂತೂ ಇಷ್ಟ ಆಗೇ ಆಗುತ್ತೆ. ಈ ಥರ ಸಿಂಪಲ್ ರೆಸಿಪಿ ಎಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಸಿಕ್ಕಾಪಟ್ಟೆ ಖುಷೀಲಿ ತಿಂತಾ ಇದ್ದೆ ನಾನು.
ರೆಸಿಪಿ ನೋಡ್ಕೊಂಬಂದ್ರ ಚೆನ್ನಾಗಿ ಅನಿಸ್ತಾ ನಿಮಗೆ? ಚೆನ್ನಾಗಿತ್ತು ಟೇಸ್ಟು. ಸೊ ಯಾವಾಗಲಾದ್ರು ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದಾಗ ಈ ಥರ ಸಿಂಪಲ್ ರೆಸಿಪಿ ಮಾಡಿದ್ರೆ ಊಟ ಕೂಡ ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ತಿಗೆ ಕೂಡ ಒಳ್ಳೆಯದಲ್ವ. ಹಾಗಾಗಿ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿದ್ದು. ಸೊ ಊಟ ಲೇಟ್ ಆಗಿದೆ, 10:30 ಆಯಿತು ನನ್ನ ರುಟೀನೆಲ್ಲ ಮುಗಿಸಿ ಬರೋಷ್ಟೊತ್ತಿಗೆ. ಊಟ ಲೇಟ್ ಆಗಿದ್ದರಿಂದ ಎಲ್ಲ ರುಟೀನ್ಸು ಏರುಪೇರು ಆಗೋಯ್ತು. ಇನ್ನು ಬಿಗ್ ಬಾಸ್ ನೋಡಿ ಮಲ್ಗೋದು ಅಷ್ಟೇ. ಇವತ್ತು ಬೇರೆ ಮಿಡ್ ನೈಟ್ ಎಲಿಮಿನೇಷನ್ ಇದೆಯಲ್ವಾ, ಹಾಗಾಗಿ ನೋಡಲೇಬೇಕು. ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇವತ್ತು, ಹಾಗಾಗಿ ನೋಡಬೇಕು. ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ.